ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ನರಸಿಂಹೋ ಅಖಿಲಾಜ್ಞಾನ ಮತದ್ವಾಂತ ದಿವಾಕರ ಜಯತಿ ಅಮಿತ ಸುಜ್ಞಾನ ಸುಖ ಶಕ್ತಿ ಪಯೋನಿಧಿ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ಸಾಕ್ಷಾತ್ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ರಾಯರ ಮೃತಿಕಾ brundavana ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಒಳ್ಳೆ ಭಾಗ್ಯವನ್ನ, ಸಂಪತ್ತನ್ನ ಕೊಟ್ಟು ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಜವಾದ ಪವಾಡ ನಡೆದಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸ್ವತಃ ಒಂದು ವಿಶೇಷವಾಗಿ ಒಬ್ಬ ಮನುಷ್ಯನಿಗೆ ಒಳ್ಳೆ ಆರೋಗ್ಯ ಸಮಯದಲ್ಲಿ ವಿಶೇಷವಾಗಿ ಧನ್ವಂತರಿ ನಾಮಕನಾಗಿರ್ತಕ್ಕಂಥ ಪರಮಾತ್ಮ ರಾಯರೇ ಧನ್ವಂತರಿ ರೂಪದಲ್ಲಿ ಬಂದು ವಿಶೇಷ ಅನುಗ್ರಹವನ್ನು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಗುಲ್ಬರ್ಗ ಅಂತ ಮಲಕೇಡ ಅಂತಕ್ಕಂಥ ಒಂದು ಜಾಗ, ಅಲ್ಲಿಂದ ಮುಂದೆ ಗುಲ್ಬರ್ಗ ಅಂತಕ್ಕಂಥದ್ದು ಇದೆ. ಗುಲ್ಬರ್ಗ ಇಂದ ಬಂದು ಇಲ್ಲಿ ವಾಸವಾಗಿದ್ದರು. ನಮ್ಮ ಕ್ಷೇತ್ರಕ್ಕೆ ಬಂದರು. ನಮ್ಮ ಕ್ಷೇತ್ರಕ್ಕೆ ಬಂದಾಗ ಗುರುಗಳ ಸೇವೆಯನ್ನು ಪ್ರತಿದಿನ ಮಾಡೋರು. ರಾಯರ ಸೇವೆಯನ್ನ ಪ್ರತಿದಿನ ಪ್ರತಿದಿನ ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡಿ, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಹೋಗ್ತಾ ಇದ್ರು ಅವರು. ತಂದೆ, ತಾಯಿ, ಒಬ್ಬ ಮಗ. ಆ ತಂದೆಯವರಿಗೆ ಹಾರ್ಟ್ ಅಲ್ಲಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಹೃದಯದಲ್ಲಿ ವಿಶೇಷವಾಗಿ ದೇಹದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಜಾಸ್ತಿ ಆಗಿ ಹಾರ್ಟ್ ಪ್ರಾಬ್ಲಮ್ ಆಗಿ ದೇಹದ ಸ್ಥಿತಿ ಗಂಭೀರವಾಗಿ ನಡೆದಿದೆ. ನಮ್ಮ ಗುರುಗಳ ಹತ್ರ ಬಂದು ಪ್ರತಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿದ್ದಾರೆ. ಡಾಕ್ಟರ್ ಹೇಳಿದಾರಂತೆ, ಭಗವಂತ ನಿಮಗೆ ಏನು ಮಾಡೋಕ್ಕಾಗಲ್ಲ, ಇನ್ನ 5 ದಿನಗಳ ಕಾಲ ಅಷ್ಟೇ ಇರೋದು ಇವರು, ಆಮೇಲೆ ಭಗವಂತ ಏನ್ ಮಾಡ್ತಾನೋ ಗೊತ್ತಿಲ್ಲ ಅಂದಾಗ, ಆಗ ಗುರುಗಳು ಅವರ ಮಗ ಮತ್ತೆ ತಾಯಿ ಇಬ್ರು ಅವರ ತಾಯಿನಲ್ಲಿ ಬಿಟ್ಟು ಮಗ ಇಲ್ಲಿ ಬಂದಿದ್ದಾನೆ. ಬಂದು ವಿಶೇಷವಾಗಿ ರಾಯರ ಸ್ಮರಣೆಯನ್ನು ಮಾಡಿದ್ದಾನೆ. ಗುರುಗಳ ಸ್ಮರಣೆ ಹೇಗ್ ಮಾಡಿದ್ದಾನೆ ಅವನು? ಆ ಗುರುಗಳ ಹತ್ರ ಬಂದು ಹೇಗ್ ಕೇಳ್ತಾ ಇದ್ದಾನೆ ಅಂದ್ರೆ, ಪ್ರತಿದಿನ ಸ್ನಾನವನ್ನು ಮಾಡಿ ನಮ್ಮ ಕ್ಷೇತ್ರದಲ್ಲಿ ನಿಂತು ರಾಯರಿಗೆ ವಿಶೇಷವಾಗಿ ನಮಸ್ಕಾರವನ್ನು ಮಾಡಿ, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಶ್ರೀಪೂರ್ಣ ಬೋಧ ಗುರುತೀರ್ಥಪಯೋಗ್ಯಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಚರಶ್ಮಸಂತಿ ಪೂರ್ವೋತ್ತರಾಮಿತರಂಗಚರಸ್ತು ಹಂಸ ದೇವಾಲಿ ದೇವಿತ ಪರಾಂಗ್ರಿಪಯೋಜರಗ್ನ ಗುರುಗಳ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ ಪ್ರತಿದಿನ ಮುಖ್ಯ ಪ್ರಾಣದೇವರ ಒಂದು ಸ್ತೋತ್ರವನ್ನು ವಾಯುಸ್ತುತಿಯನ್ನ ಪುನಶ್ಚರಣೆಯನ್ನು ಮಾಡಿ, ಮಾಧ್ವ ಸಂಸಾರದಲ್ಲಿರ್ತಕ್ಕಂಥವನವನು ವಾಯುಸ್ತುತಿಯನ್ನು ಪ್ರತಿದಿನ ಹೇಳಿ, ವಿಜಯದಾಸರ ಕವಚವನ್ನ ಪ್ರತಿದಿನ ಪಠಣೆಯನ್ನು ಮಾಡಿ 3 ಬಾರಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಪ್ರತಿದಿನ ನಮ್ಮಲ್ಲಿ ಬಂದು ಕೇಳ್ದ, ಈ ರೀತಿ ಕೇಳಿ ಹೇಗೆ ಮಾಡಬೇಕು ಅಂದಾಗ ನಖಸ್ತುತಿ, ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ವಾಯುಸ್ತುತಿಯನ್ನ ನಖಸ್ತುತಿಯಾಗಿ ಪಾಂತಸ್ಮಾನ್ ಪುರುಹೂತ ವೈರಿ ಬಲವನ್ ಈ ವಿಶೇಷವಾಗಿ ಬಂದಿರತಕ್ಕಂಥದ್ದು ವಾಯುಸ್ತುತಿಯಲ್ಲಿ ಈ ನಖಸ್ತುತಿಯನ್ನ ಪಾರಾಯಣ ಮಾಡಿ ವಾಯುಸ್ತುತಿಯನ್ನು ಹೇಳಪ್ಪ ಅಂತಂದಾಗ ಪ್ರತಿದಿನ ಪಾರಾಯಣ ಮಾಡೋನು. 5 ದಿನಗಳ ಕಾಲ ಪಾರಾಯಣವನ್ನು ಮಾಡದ. 3 ದಿನಗಳಲ್ಲಿ ಪಾರಾಯಣ ಮಾಡ್ತಾ ಮಾಡ್ತಾ ಮಾಡ್ತಾನೆ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅವ್ರು ಎಲ್ಲಿ ಅಡ್ಮಿಟ್ ಮಾಡಿದ್ರಲ್ಲ ಆ ಜಾಗಕ್ಕೆ ಹೋಗಿದಾರಂತೆ. ಯಾವ ರೀತಿ ಹೋಗಿದ್ದಾರೆ? ಒಬ್ಬ ಅಲ್ಲಿ ವಿಶೇಷವಾಗಿ ಡಾಕ್ಟ್ರು, ಆ ಡಾಕ್ಟ್ರು ರಾತ್ರಿ ಹೊತ್ತಲ್ಲಿ ಮನೆಗೆ ಹೋಗ್ತಾರೆ, ಬೆಳಗ್ಗೆ ಹೊತ್ತಲ್ಲಿ ಅಲ್ಲಿ ಇರ್ತಾರೆ ಅವರು. ಡಾಕ್ಟ್ರು ಎಲ್ಲೋ ಅರ್ಜೆಂಟಾಗಿ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಆ ಡಾಕ್ಟ್ರ್ ಇಲ್ಲ, ಎಲ್ಲೋ ಹೋಗಿದ್ದಾರೆ. ಇವರು ಆ ಡಾಕ್ಟರ್ ವೇಷದಲ್ಲಿ ಹೋಗಿದ್ದಾರಂತೆ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ಹೇಗೆ ಹೋಗಿದ್ದಾರೆ, ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ ಗುರುಗಳು. ಹೇಗಿದ್ದಾರೆ ಅಂದ್ರೆ, ಆ ಗುರುಗಳು ಹೋಗಿ ಅಮ್ಮ ಅಂತ ಕೇಳಿದ್ದಾರೆ ತಾಯಿನ, ನಿನ್ನ ಗಂಡನಿಗೆ ಎಲ್ಲ ವಾಸಿ ಆಗಿದೆಯಮ್ಮ ಅಂತೇಳಿ ಹೋಗಿ ಆ ಗುರುಗಳು ಅವನ ತಲೆ ಮೇಲೆ ಕೈ ಇಟ್ಟು, ಏನಪ್ಪಾ ನಿಂಗೇನಾಗಿದ್ಯೋ ಅಂತ ಕೇಳಿದ್ರಂತೆ. ಗುರುಗಳೇ ಈ ತರ ಹೇಳ್ತಾ ಇದ್ದಾರೆ, ಏನಾಗಿದೆ ನಂಗೆ ಗೊತ್ತಾಗ್ತಾ ಇಲ್ಲ ಅಂದಾಗ, ಏನು ಆಗಿಲ್ಲ, ನಿನ್ನ ದೇಹದಲ್ಲಿರ್ತಕ್ಕಂಥ ಎಲ್ಲ ಋಣ, ಎಲ್ಲ ಬಾಧೆ ಎಲ್ಲ ವಾಸಿ ಆಗಿದೆ ನಿನ್ಗೆ, ನಿನ್ನೆಲ್ಲ ಆರೋಗ್ಯ ಸಮಸ್ಯೆಗಳೆಲ್ಲ ಪರಿಹಾರ ಆಗಿದೆ, ನೀನೇನು ಯೋಚನೆ ಮಾಡಬೇಡ, ರೋಗ ಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರನೇ ಪರಿಪಾಲಿಸು, ರಾಯರ ಸ್ಮರಣೆಯನ್ನು ಮಾಡ್ತಾ ಇದೀಯಾ, ರಾಯರೇ ನಿಂಗೆ ಅನುಗ್ರಹವನ್ನು ಮಾಡಿದ್ದಾರಪ್ಪ ಅಂತ ಹೇಳಿದ್ರಂತೆ. ನೀನು ದೊಡ್ಡವರ ಒಂದು ನರಸಿಂಹದೇವರ ಅನುಗ್ರಹ, ರಾಮದೇವರ ಅನುಗ್ರಹ ನಿನಗಾಗಿದೆ, ಯೋಚನೆ ಮಾಡಬೇಡಪ್ಪ, ಎಲ್ಲ ಒಳ್ಳೇದಾಗತ್ತೆ ನಿಂಗೆ ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ಬಿಟ್ಟು ಅವನಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಆ ಡಾಕ್ಟರ್ ಆಗಿರ್ತಕ್ಕಂಥ ಧನ್ವಂತರಿ ಆಗಿರ್ತಕ್ಕಂಥ ಪರಮಾತ್ಮ ವಿಶೇಷವಾಗಿ ಹೋಗಿದ್ರಲ್ಲ ಡಾಕ್ಟ್ರು, ಅವ್ರು ಹೇಳಿದ್ರಂತೆ ಈ ತರದ್ದೆಲ್ಲ ಒಳ್ಳೇದಾಗಿದೆಯಪ್ಪ ಅಂತ. ಆಗ ಇವರು ಡಾಕ್ಟರ್ ಹೇಳ್ಬಿಟ್ಟು ಆ ತಾಯಿಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಆಗ ಪುನಃ ಆ ಡಾಕ್ಟರ್ ಬಂದಿದ್ದಾರಂತೆ, ಅಮ್ಮ ನಿನ್ನ ಗಂಡನಿಗೆ ಇವತ್ತು ಅಷ್ಟೇ ಲಾಸ್ಟ್ ಡೇಟು, ಹೇಳಕ್ಕಾಗಲ್ಲ ಹೋಗಕ್ಕೆ, ಇದ್ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಆ ತಿರ್ಗಾ ಆ ಡಾಕ್ಟರ್ ಹೋಗಿ ಆ ಪೇಷಂಟನ್ನು ಮಾತಾಡಿಸ್ತಾ ಇದ್ದಾರಂತೆ, ನೋಡ್ತಾ ಇದ್ದಾರೆ, ಡಾಕ್ಟರ್ ಚೆಕ್ ಮಾಡ್ತಾ ಇದ್ದಾರೆ, ಏನು ಕಾಯಿಲೆ ಇಲ್ಲ.
ಎಂಥ ಪವಾಡವಾಗಿರ್ತಕ್ಕಂಥದ್ದಲ್ವ ಇದು! ಎಂಥ ಗುರುಗಳ ಸ್ಮರಣೆ, ವಾಯುದೇವರ ಒಂದು ಸ್ಮರಣೆ, ರಾಯರ ಸ್ತೋತ್ರ, ವಿಜಯದಾಸರ ಕವಚ ಹೇಗಿದೆ ಅದ್ಭುತವಾಗಿರ್ತಕ್ಕಂಥದ್ದು. ಗುರುಗಳೇ ಹೋಗಿ ಅವರ ಮಗನನ್ನ ವಿಶೇಷವಾಗಿ ತಂದೆಯನ್ನ ಕಾಪಾಡಿ ಅವರಿಗೆ ರೋಗದಲ್ಲಿ ಏನೇ ಒಂದು ಬಾಧೆಗಳಿದ್ರು ಎಲ್ಲ ಚೆಕ್ ಮಾಡಿಸ್ತಾ ಇದ್ದಾರಂತೆ, ಏನು ಕಾಯಿಲೆ ಇಲ್ಲ. ಈ ಕಾಯಿಲೆ ಎಲ್ಲ ಧನ್ವಂತರಿ ನಾಮಕ ಪರಮಾತ್ಮನಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅವರ ಹತ್ರ ಹೋಗಿ ಅವರ ಒಂದು ವಿಶೇಷವಾಗಿ ಅವರ ತಲೆ ಮೇಲೆ ಕೈ ಇಟ್ಟು, ಇನ್ನೂ ಜನ್ಮ ಇದೆ, ಇನ್ನೂ ನೀನು ಏನೇನು ಮಾಡ್ಬೇಕು, ಸಾಧನೆಯನ್ನು ಮಾಡಬೇಕು, ಇನ್ನು ನಿನ್ನ ಮಗನಿಗೆ ಮದುವೆಯನ್ನು ಮಾಡಬೇಕು, ಇಂಥವೆಲ್ಲವೂ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂತೇಳಿ ಆ ಗುರುಗಳೇ ಹೋಗಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಅವನ ಕಾಯಿಲೆಲ್ಲ ಏನೂ ಕಾಯಿಲೆ ಇಲ್ಲ ಅಂತ ಅಂದ್ಬಿಟ್ಟು ಮನೆಗೆ ಕಳಿಸಿದಾರಂತೆ. ಎಲ್ಲ ವಾಸಿ ಆಗಿದೆಯಪ್ಪ, ಇದೇನು ಪವಾಡ, ಏನ್ ಪವಾಡ, ಏನ್ ಪವಾಡ ಅಂತ ಡಾಕ್ಟರ್ ಕೇಳ್ತಾರಂತೆ. ಎಲ್ಲ 3-5 ವರ್ಷಗಳಿಂದ ನೋಡಿದ್ರೆ ಏನೂ ಇರ್ಲಿಲ್ಲ, ಏನೇನೋ ಇತ್ತು ಕಾಯಿಲೆ, ಇದೆಲ್ಲ ಇತ್ತು, ಈಗ ಇಷ್ಟೆಲ್ಲ ವಾಸಿ ಆಗಿದೆಯಲ್ಲ, ಎಲ್ಲಿ ಯಾರು ಏನ್ ಮಾಡ್ತಾ ಇದ್ದಾರೆ, ಎಂತ ಮಹಾನುಭಾವರು ಯಾರು ಅವರು ಗುರುಗಳು, ಅವರೇ Rayaru. ತಿರುಪತಿಯ ತಿಮ್ಮಪ್ಪ, mantralaya ದ ರಾಗಪ್ಪ, ಇವರಿಬ್ಬರೂ ಹೋಗಿ ಸಾಕ್ಷಾತ್ ಗುರುಗಳ ವಿಶೇಷ ಅನುಗ್ರಹದಿಂದ ಅವರು ಮಾಡಿರ್ತಕ್ಕಂಥ ಮಗ ಮಾಡಿರ್ತಕ್ಕಂಥ ಪುಣ್ಯ, ವಾಯುಸ್ತುತಿಯ ಅನುಗ್ರಹ, ರಾಯರ ಸ್ತೋತ್ರದ ಅನುಗ್ರಹ, ವಿಜಯದಾಸರ ಕವಚದ ಅನುಗ್ರಹದಿಂದ ಇದೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆಗಿದೆ ಅಂತೆ. ಈ ಮಗ 5 ದಿನಗಳ ಕಾಲ ಪೂಜೆಯನ್ನು ಮಾಡಿ ಸೇವೆಯನ್ನು ಮಾಡಿ ನಮ್ಮ ಕ್ಷೇತ್ರಕ್ಕೆ ಬಂದು 5 ದಿವಸಗಳ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿ ಅವರ ಒಂದು ಆಸ್ಪತ್ರೆಗೆ ಹೋಗಿ ಗುರುಗಳನ್ನ ಸ್ಮರಣೆಯನ್ನು ಮಾಡಿ ಭಗವಂತ ಇಲ್ಲಿಂದ ಮಂತ್ರಾಕ್ಷ ತೆಗೆದುಕೊಂಡು ಹೋಗಿ ಪ್ರತಿದಿನ ಹೋಗೋನು, ಪೂಜೆ ಮಾಡಿದ ಮೇಲೆ ಮಂತ್ರಾಕ್ಷ ತಗೊಂಡೋಗೋದು, ಅವ್ರ ತಲೆ ಮೇಲೆ ಹಾಕೋದು, ಮಂತ್ರಾಕ್ಷ ತಗೊಂಡೋಗೋದು, ತಲೆ ಮೇಲೆ ಹಾಕಿ ಮಾಡ್ತಾ ಇದ್ದ. ಅಂತ ಗುರುಗಳೇ ಹೋಗಿ ನಿಂತು ಇವೆಲ್ಲವನ್ನು ಮಾಡಿದ್ದಾರೆ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಲಕೇಡದಲ್ಲಿ ಹತ್ತಿರ ಗುಲ್ಬರ್ಗ ಅಂತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಅವರ ವಿಶೇಷವಾಗಿರ್ತಕ್ಕಂಥ ರಾಮಾಚಾರ್ಯರ ಮಗ ಮಧುಸೂದನಾಚಾರ್ಯ ಅಂತ ಮಗ ವಿಶೇಷವಾಗಿ ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ ಅವರ ತಂದೆ ತಾಯಿಯನ್ನು ಉಳಿಸ್ಕೊಂಡು ಈ ದಿನ ವಿಶೇಷವಾಗಿರ್ತಕ್ಕಂಥ ಪವಾಡದಿಂದ ಆ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಪಾತ್ರರಾಗಿ ಪ್ರತಿದಿನ ಈ ಇದು ನಡೆದು ಘಟನೆ ನಡೆದು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಆದ ನಂತರ ಶ್ರಾವಣ ಮಾಸ, ಭಾದ್ರಪದ ಮಾಸದಲ್ಲಿ ಈ ತರ ಆಗಿತ್ತು. ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಎಲ್ಲ ಭಾದ್ರಪದ ಮಾಸ ಮಾಘ ವಿಶೇಷವಾಗಿ ವಿಶೇಷವಾಗಿ ನಡೆದು ನಡೆದು ಆ ಭಗವಂತ ವಿಶೇಷವಾಗಿ ಕೆಲವೇ ದಿನಗಳಲ್ಲಿ ನಡೆದಿರೋದು ಇವೆಲ್ಲ. ಈ ದಿನಗಳಲ್ಲಿ ನಡೆದಿರ್ತಕ್ಕಂಥ ಈ ಪವಾಡದಲ್ಲಿ ಬಂದು ನನಗೆ ಹೇಳ್ತಾ ಇದ್ದ ಅವನು, ನಮ್ಮ ತಂದೆ ಆರೋಗ್ಯವಾಗಿದ್ದಾರೆ, ನಮ್ಮ ತಂದೆಯವರು ವಿಶೇಷವಾಗಿ ಅನುಗ್ರಹವನ್ನಾಗಿದೆ, ನಿಮ್ಮ ಗುರುಗಳು ರಾಯರ ಅನುಗ್ರಹ ಮಾಡಿದ್ದಾರೆ ಅಂತ ಹೇಳಿ. ನಮ್ಮ ಗುರುಗಳು ಯಾರೋ, ನಮ್ಮ ನಿಮ್ಮ ಗುರುಗಳೇ ಅವರು, ರಾಯರೇನೋ, ಅವನೇನೋ ರಾಗಪ್ಪ, ಅವನೇನೋ ಭಗವಂತ, ಅವನ ಸೇವೆಯನ್ನು ಮಾಡಿದ್ಯಾ, ನೀನು ಅನುಗ್ರಹ ಆಯ್ತು ಹೋಗು ಅಂತ ಹೇಳಿದೆ. ಅಂಥದಕ್ಕೆ ಆ ಭಗವಂತನ ಸೇವೆಯನ್ನು ಯಾರು ಮಾಡ್ತಾ ಇದ್ದೀರಾ? Rayaru ಎಂಥ ರೋಗಗಳಿದ್ರು, ಎಂಥ ರುಜಿನ ರೋಗಗಳಿದ್ರು ನಮ್ಮ ಮನಸ್ಸು, ನಮ್ಮ ಧ್ಯಾನ, ನಮ್ಮ ವಿಶೇಷವಾಗಿರ್ತಕ್ಕಂಥ ಒಂದೊಂದು ಭಗವಂತನ ಸ್ಮರಣೆಯಿಂದ, ಗುರುಗಳ ಸ್ಮರಣೆಯಿಂದ, ವಾಯುದೇವರ ಸ್ಮರಣೆಯಿಂದ, ನರಸಿಂಹದೇವರ ಅನುಗ್ರಹದಿಂದ ಎಲ್ಲ ಕಾಯಿಲೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನು ಯಾರ್ಯಾರು ಮಾಡ್ತಾ ಇದ್ದೀರಾ, ಇಂಥ ಗುರುಗಳನ್ನ ನಿಮಗೆ ಯಾವ ಯಾವ ಆರೋಗ್ಯದಲ್ಲಿ ಸಮಸ್ಯೆಗಳಿರುತ್ತೆ ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗೋದಕ್ಕೋಸ್ಕರವಾಗಿ ವಾಯುಸ್ತುತಿ ಪಠಣೆಯನ್ನ ಮಾಡಿ, ರಾಯರ ಸ್ತೋತ್ರವನ್ನ, ವಿಜಯದಾಸರ ಕವಚವನ್ನ ಪಠಣೆಯನ್ನು ಮಾಡಿದ್ರೆ ಸಾಕಂತೆ. ಅದರಿಂದ ನಮ್ಮ ಮನಸ್ಸಿಗೆ ಭಕ್ತಿಯಿಂದ ಮಾಡ್ತಕ್ಕಂಥದ್ದೇ ಒಂದು ವಿಶೇಷವಾಗಿರ್ತಕ್ಕಂಥ ಮನಸ್ಸು ಕಾರಣವಲ್ಲ, ಪಾಪ ಪುಣ್ಯಕ್ಕೆಲ್ಲ ಹನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ, ಅವನ ಪ್ರೇರಣೆ ಇಲ್ಲ ಅಂದ್ರೆ ಏನು ಉಳ್ಕಡ್ಡಿನ ಅಲ್ಲಡದಂತೆ. ಅದಕ್ಕೋಸ್ಕರವಾಗಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುಲ್ಬರ್ಗದಲ್ಲಿರ್ತಕ್ಕಂಥ ಮಧುಸೂದನ್ ಅವರ ವಿಶೇಷವಾಗಿ ರಾಮಾಚಾರ್ಯ ಅಂತಕ್ಕಂಥ ಮಧುಸೂದನ ಆಗಿರ್ತಕ್ಕಂಥ ಮಗನಿಗೆ ವಿಶೇಷವಾಗಿ ಹೇಗೆ ಅನುಗ್ರಹವನ್ನು ಮಾಡಿ ಆ ತಂದೆಯನ್ನ ಉಳಿಸ್ಕೊಟ್ರು, ಅದೇ ರೀತಿಯಾಗಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಶ್ಲೇಷನಾಶಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ, ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।